ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮಕ್ಕಳಿಗೆ ಎಷ್ಟೇ ಕೆಮ್ಮಿರಲಿ, ಶೀತ ಇರಲಿ, ಕಫ ಇರಲಿ, ಈ ಎರಡು ಮನೆಮದ್ದುಗಳನ್ನ ಹಾಕಿದರೆ ಸಾಕು, ಒಂದೇ ರಾತ್ರಿಯಲ್ಲಿ ಕಫ, ಕೆಮ್ಮು, ಶೀತ ಎಲ್ಲ ವಾಸಿ ಆಗಿಬಿಡುತ್ತೆ. ಸೊ ಬನ್ನಿ ಹಾಗಾದರೆ ಈ ಸ್ಟ್ರಾಂಗ್ ಆಗಿರೋ ಮನೆಮದ್ದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡು ವಿಧಾನದಲ್ಲಿ ಮನೆಮದ್ದನ್ನು ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲನೇ ಮನೆಮದ್ದಿಗೆ ಜೇನುತುಪ್ಪ, ಹಾಗೆ ಉಪ್ಪು, ಹಾಗೆ ಅರಿಶಿನ, ಪೆಪ್ಪರ್ ಪೌಡ್ರು ಬೇಕಾಗುತ್ತೆ. ಸೊ ಇದೆಲ್ಲ ಐಟಮ್ಸೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ಈಸಿಯಾಗಿ ಈ ರೆಮಿಡಿಯನ್ನು ಮಾಡ್ಕೊಳ್ಬೋದು. ಸೊ ಮೊದಲನೇದಾಗಿ ನೋಡಿ, ಗ್ಯಾಸನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಸಾಂಬಾರು ಸ್ಪೂನ್ ಇರುತ್ತೆ ಅಲ್ವಾ, ಅದನ್ನು ಹೀಟ್ ಮಾಡ್ಕೊಳ್ಬೇಕು. ಹಾಗೆಯೇ ಸೊ ಒಂದೆರಡು ನಿಮಿಷ ಚೆನ್ನಾಗಿ ಹೀಟ್ ಮಾಡ್ಕೊಳ್ಬೇಕು ಸಾಂಬಾರು ಸ್ಪೂನನ್ನು. ನೋಡಿ, ನಾನು 2 ನಿಮಿಷ ಹೀಟ್ ಮಾಡ್ಕೊಂಡ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಕಾದಿರೋ ಸ್ಪೂನಿಗೆ 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೇ ರೀತಿ ಹಾಕ್ಕೊಳ್ಬೇಕು. ಸೊ ಈ ರೀತಿ ಜೇನುತುಪ್ಪ ಹಾಕಿಬಿಟ್ಟು ಸೊ ಅದೇ ಜೇನುತುಪ್ಪಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಬೇಕು. ಸೊ ನೋಡಿ, ಈ ಥರ ನಾನು ಹಾಕ್ತಾ ಇದ್ದೀನಿ ಅಲ್ವಾ, ಆ ಥರನೇ ಹಾಕಬೇಕು. ಒಂದು ಸ್ವಲ್ಪ, ಒಂದು ಚಿಟಕಿ ಅಂತೀರ ಅಲ್ವಾ, ಸೊ ಅಷ್ಟು ಜೇನುತುಪ್ಪ ಹಾಕ್ಕೊಳ್ಬೇಕು. ಹಾಗೆ ಒಂದು ಚಿಟಕಿಯಷ್ಟು ಅರಿಶಿನ ಹಾಕಬೇಕು. ಸೊ ನೋಡಿ, ಈ ಥರ ಅರಿಶಿನ ಹಾಕಬೇಕು. ಸೊ ಇಷ್ಟು. ಹಾಗೆ ಸ್ವಲ್ಪ ಉಪ್ಪು ಹಾಕಬೇಕು. ಸೊ ಉಪ್ಪು ಕೂಡ ಒಂದು ಚಿಟಕಿಯಷ್ಟು ಹಾಕಬೇಕು. ಸೊ ನಾನಿಲ್ಲಿ ಸ್ಪೂನಿಂದ ಹಾಕ್ತಾಯಿದ್ದೀನಿ, ನೀವು ಕೈಯಲ್ಲೇ ಹಾಗೆ ಹಾಕ್ಕೊಳ್ಬೋದು. ಸೊ ಇಷ್ಟು ಐಟಮ್ಸು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನನ್ನ ಮಗನಿಗೂ ಕೂಡ ಕೆಮ್ಮು ನೆಗಡಿ ಆದಾಗ ಈ ಮನೆ ಮದ್ದನ್ನು ಮಾಡಿಬಿಟ್ಟು ಕುಡಿಸ್ತೀನಿ. ಸೊ ಬೇಗ ಅವನಿಗೆ ಕೆಮ್ಮು ನೆಗಡಿ ಏನಿದ್ರೂ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಈ ಮನೆ ಮದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸೊ ಜೇನುತುಪ್ಪ ಎಲ್ಲ ತಣ್ಣಗಾಗಿರುತ್ತೆ ಅಲ್ವಾ, ಸೊ ಒಂದು ಸ್ಪೂನ್ಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಸ್ಬಿಟ್ಟು ಈ ಜೇನುತುಪ್ಪನ ಕುಡಿಸ್ಬೇಕು. ಸೊ ಆವಾಗ ಕೆಮ್ಮು ನೆಗಡಿ ಕಮ್ಮಿ ಆಗುತ್ತೆ. ಸೊ ಬೇಗ ಹುಷಾರಾಗ್ಬಿಡ್ತಾರೆ. ಸೊ ಇದನ್ನು ಬೆಳಗ್ಗೆ ಅಷ್ಟೇ ಅಲ್ಲ, ನೈಟು ಕೂಡ ಮಲಗೋಕ್ಕೂ ಮುಂಚೆ ಕುಡಿಸ್ಬಿಟ್ಟು ಮಲಗಿಸ್ಬೋದು. ಸೊ ಬೇಗ ಕಡಿಮೆ ಆಗಿಬಿಡುತ್ತೆ ಕೆಮ್ಮು ನೆಗಡಿ ಏನಿದ್ರೂ. ನೋಡಿ, ಈಗ ಎರಡನೇ ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಮೇಲಿರೋ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೊ ಈ ಥರ ತುರ್ಕೊಳ್ತಾ ಇದ್ದೀನಿ ನಾನು. ಸೊ ತುರ್ಕೊಳ್ಳೋದ್ರಿಂದ ಶುಂಠಿಯಲ್ಲಿರೋ ರಸ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಎಲ್ಲನೂ ಇದೇ ರೀತಿ ತುರ್ಕೊಂಡ್ಬಿಟ್ಟು ನಾವು ಆಮೇಲೆ ಈ ರಸನ ಒಂದು ಸಪ್ರೇಟಾಗಿ ಒಂದು ಲೋಟಕ್ಕೆ ತಕ್ಕೊಳ್ಬೇಕು. ಶುಂಠಿ ಅಂತೂ ತುಂಬಾ ಸ್ಟ್ರಾಂಗ್ ಇರುತ್ತೆ ಅಲ್ವಾ, ಸೊ ಇದೊಂದು ಮನೆ ಮದ್ದಿಂದ ತುಂಬ ಕಫ ಕೆಮ್ಮು ಇದ್ದರೆ ಬೇಗ ವಾಸಿಯಾಗ್ಬಿಡುತ್ತೆ. ಸೊ ನೋಡಿ, ನಾನು ಶುಂಠಿನ ಎಲ್ಲ ಹಿಂಡ್ಬಿಟ್ಟು ಲೋಟಕ್ಕೆ ರಸನ ತಕ್ಕೊಂಡಿದ್ದೀನಿ. ಸೊ ಈಗ ಒಂದು ಸ್ಪೂನಷ್ಟು ಜೇನುತುಪ್ಪನ ನಾನು ಶುಂಠಿಯಿಂದ ರಸ ತೆಗ್ದಿದ್ದೆ ಅಲ್ವಾ, ಸೊ ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬರೇ ಶುಂಠಿ ರಸ ಕುಡಿಯೋದಕ್ಕೆ ಮಕ್ಕಳಿಗೆ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ಜೇನುತುಪ್ಪನ ಮಿಕ್ಸ್ ಮಾಡಿ ಕೊಡಬೇಕು, ಆವಾಗ ಚೆನ್ನಾಗಿ ಕುಡಿತಾರೆ. ಸೊ ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿ.
ನೋಡಿ, ಈ ರೀತಿ ರೆಡಿಯಾಗುತ್ತೆ. ಸೊ ಈ ಮನೆ ಮದ್ದನ್ನು ಕೂಡ ಬೆಳಗ್ಗೆ ಎದ್ದ ತಕ್ಷಣವೇ ಮಕ್ಕಳಿಗೆ ಬ್ರಷ್ ಮಾಡಿಸ್ಬಿಟ್ಟು ಆಳೊಟ್ಟೆನಲ್ಲಿ 1 ಅಥವಾ 2 ಸ್ಪೂನ್ ಕುಡಿಸೋದ್ರಿಂದ ಕೆಮ್ಮು, ಕಫ, ಶೀತ ಎಷ್ಟೇ ಇರಲಿ ಬೇಗ ಹುಷಾರಾಗ್ಬಿಡ್ತಾರೆ. ಸೊ ನಾನು ಕೂಡ ನನ್ನ ತಮ್ಮನಿಗೆ ಈ ಮನೆ ಮದ್ದನ್ನು ಮಾಡಿಬಿಟ್ಟು ಕುಡಿಸ್ತಾ ಇದ್ದೀನಿ. ಸೊ ಅವನಿಗೂ ಕೂಡ ಕೆಮ್ಮಿತ್ತು, ಹಾಗಾಗಿ ಅವನಿಗೂ ಕೂಡ ಈ ಮನೆ ಮದ್ದನ್ನು ಮಾಡಿಬಿಟ್ಟು ಕುಡಿಸ್ತಾ ಇದ್ದೀನಿ. ಸೊ ನೀವು ಕೂಡ ನಿಮ್ಮ ಮಕ್ಕಳಿಗೆ ಇದೇ ರೀತಿ ಮನೆ ಮದ್ದನ್ನು ಮಾಡಿ ಕುಡಿಸ್ರಿ. ಸೊ ಎಷ್ಟೇ ಕೆಮ್ಮಿರಲಿ, ಕಫ ಇರಲಿ, ಶೀತ ಇರಲಿ, ಬೇಗ ಹುಷಾರಾಗ್ತಾರೆ. ಸೊ ನಿಮಗೆ ಈ ಎರಡು ಮನೆಮದ್ದುಗಳು ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you for watching.